Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಈಗ ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ. ಇವಾಗ ರೆಡಿಯಾಗೇನಿ ರೀ, ರೆಡಿಯಾಗಿ ನಿಂತೀನಿ. ಎಲ್ಲಿಗೆ ಹೋಗ್ತೀನಿ ಏನು ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಪ್ರೆಸ್ ಮಾಡಿದರೆ ನಾವು ಮಾಡಿರೋದು ವಿಡಿಯೋದು ನೋಟಿಫಿಕೇಷನ್ ನಿಮ್ಗೆ ತಕ್ಷಣಕ್ಕೆ ತಲುಪುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ನೀವು ನೋಡ್ಬೋದು. ಹಂಗಾಗಿ ರೆಡಿಯಾಗಿ ಅಮ್ಮನ ಮನೆ ಬಳಿ ಬಂದಿದ್ದೆ. ಹಾಗೆ ಅಮ್ಮ, ನಾನು, ನಮ್ಮ ಮನೆಯವರು ನಡೆದೀವಿ ರೀ. ಎಲ್ಲಿಗೆ ಹೋಗ್ತೀವಿ ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ, ತೋರಿಸ್ತೀನಿ ನಿಮ್ಗೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಡೈಲಿ ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಯಾವ್ದು ತೊಗೊಂಡು ಹೋಗ್ತಿದ್ವಿ ಕಾರು, ಅದನ್ನೇ ತೊಗೊಂಡು ನಡೆದೇವ್ರಿ. ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಮಗ ಮಲ್ಕೊಂಡಿದ್ದಾನೆ ರೀ, ಸ್ವಲ್ಪ ಯಾಕೋ ತಲೆನೋವು ಅಂತ ಇದ್ದ, ಹಾಗೆ ಮಲ್ಕೊಂಡಾನ್ರಿ ಅವನು. ನೋಡಿರಿ, ಕಲಬುರ್ಗಿಗೆ ನಡೆದೇವ್ರಿ. ಅಮ್ಮನ ಫ್ರೆಂಡ್ ಮಗಂದು ಟೊಪ್ಪಿಗೆ ಟವಲ್ ಕಾರ್ಯಕ್ರಮ ಐತ್ರಿ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಟೊಪ್ಪಿಗೆ ಟವಲ್ ಕಾರ್ಯಕ್ರಮ ಯಾವ ಥರ ನಡೆಯುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹೇಗೆಲ್ಲ ನಡೆಯುತ್ತೆ ಅನ್ನೋದು ನೋಡಿರಿ.
ಗಪ್ಪಣ್ಣ ಇಂತ ಒಂದು ಗಾಡಿ ಕೊಡ್ಸಪ್ಪ ನಮ್ಗೆ.
ನೀವು ಕೂಡ ಅದೇ ಥರನೇ ಮಾಡ್ತಿದ್ರಿ, ನೀವು ಕೂಡ ಅದೇ ಥರ ಮಾಡ್ತೀರಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಇವರು ಅಮ್ಮನ ಫ್ರೆಂಡ ಏನಂತಾರೆ, ಅದನ್ನ ಏನಂತಾರೆ ಅವ್ರು ಅದಾರೆ ನಿಂತಾರೆ. ಅಮ್ಮಗಂದ್ರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಅಮ್ಮನ ಬಂದು ಹೋದ ತಕ್ಷಣ ತಕ್ಕಿಗೆ ಹಾಕ್ಕೊಂಡು ಮಾತಾಡ್ತಾಯಿದ್ರು. ಇವರು ಮೇಡಮ್ಮರು ಮನೆಯವ್ರು ಅವರಲ್ಲಿ ನಿಂತಿದ್ದು welcome ಮಾಡ್ತಾಯಿದ್ದಾರೆ. ಹೆಣ್ಮಕ್ಳು ಗಂಡಿನ ಕಡೆಯಿಂದ ಹೆಣ್ಣಿನ ಕಡೆಯವ್ರಿಗೆ ಹುಡುಗಿ ಏನು ಕೊಟ್ಟಾರಲ್ರಿ ಅವ್ರಿಗೆ ಬೀಗರಿಗೆ welcome ಮಾಡೋಕೆ ನಿಂತಾರೆ. ಅವ್ರ ರಿಲೇಟಿವ್ ಎಲ್ಲರೂ ನಿಂತಾರೆ. ನೀರು ಹೂವು ಮತ್ತು ತೊಗೊಂಡು ನಿಂತಾರೆ. ಅವ್ರಿಗೆ ಮುಖ ತೊಳೆದ್ಬಿಟ್ಟು ಕುಂಕುಮ ಹಚ್ಬಿಟ್ಟು ಕುಂಕುಮ ಅರಿಶಿನ ಹಚ್ಚಿ ಹೂ ಕೊಟ್ಟು welcome ಮಾಡ್ಕೋತಾ ಇದ್ದಾರೆ. ಇನ್ನೂ ಬಂದಿರಲಿಲ್ಲ, ಹಾಗೆ ಆಲ್ರೆಡಿ ನಾವು ಫಸ್ಟ್ ಹೋಗಿದ್ದೀವಿ ರೀ. ಅವರು ಇನ್ನೊಂದು ಸ್ವಲ್ಪ ಲೇಟಾಗಿತ್ತು, ಹಾಗೆ ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದೀವಿ. ಇಲ್ಲೆಲ್ಲ ಅಮ್ಮನ ಜೊತೆ ಮಾತಾಡಕತ್ತಾರೆ ರೀ ಮೇಡಮ್ ಅವ್ರ ರಿಲೇಟಿವು. ನೋಡಿರಿ, ಇಲ್ಲೆಲ್ಲ ಹೂವು ಅದು ಇಟ್ಕೊಂಡು ನಿಂತಾರೆ ರೀ ಅವ್ರಿಗೋಸ್ಕರ. ಇಲ್ಲದಾರ ನೋಡಿರಿ, ಇವರೇ ರೀ ಅಮ್ಮನ ಫ್ರೆಂಡ್ ರೀ ಇವರು.
ತುಂಬ ಚೆನ್ನಾಗದ ರೀ. ತುಂಬ ನಮ್ಮ ರಿಲೇಟಿವ್ಕಿನ್ನ ಫ್ರೆಂಡ್ ಅಂತ ಹೇಳ್ತೀವಲ್ಲ ರೀ, ಅವರೇ ತುಂಬಾ ಅಷ್ಟೊಂದು ಪ್ರೀತಿ ಸಪೋರ್ಟ್ ಮಾಡ್ತಾರೆ ರೀ. ನಮ್ಮ ಮನೆಯವರು ಕಿನ್ನ ರಿಲೇಟಿವ್ಕಿನ್ನ ಹೊರಗಿನವರೇ ತುಂಬಾ ಹಚ್ಕೊಂಡು ತುಂಬ ಪ್ರೀತಿ ತೋರಿಸ್ತಾರೆ ರೀ. ಹಂಗಾಗಿ ಅಮ್ಮಗಂತೂ ಅಷ್ಟೊಂದು ಪ್ರೀತಿ ಅಂದ್ರೆ ಅಷ್ಟು ಇದು ಮಾಡ್ತಾರೆ, ಅಷ್ಟೊಂದು ಜೀವ ಮಾಡ್ತಾರೆ. ಹಾಗಾಗಿ ಅಮ್ಮನ ಕಡೆಯಿಂದ ಅವ್ರ ಮಗನಿಗೆ ಹೆಣ್ಣು ನೋಡಿರೋದೆ. ಹಂಗಾಗಿ ಎಲ್ಲರೂ ಕಾಯ್ತಾ ನಿಂತೀವಿ ನೋಡಿ. ಹುಡುಗಿ ಕಡೆಯಿಂದ ಬೀಗರು ಬಂದ್ರು ನೋಡ್ರಿ. ಎಲ್ಲರೂ ಅವ್ರಿಗೆ ಅರಿಶಿನ ಕುಂಕುಮ ಹೂವು ಅದು ಕೊಟ್ಟು welcome ಮಾಡಿ ಒಳಗೆ ಕರ್ಕೊಳ್ತಾ ಇದ್ದಾರೆ ನೋಡ್ರಿ. ಇನ್ನೇನು ಫಂಕ್ಷನ್ ಹಾಲಿಗೆ ಹೋಗ್ತಾ ಇದ್ದೀವಿ ನೋಡ್ರಿ. ಇವಾಗ ತೊಗೊಂಡು ನಡ್ದಾರ ನೋಡ್ರಿ ಎಲ್ಲರೂ. ಇನ್ನೇನು ಒಳಗಡೆ ಫಂಕ್ಷನ್ ಹಾಲಿಗೆ ಹೋಗ್ತೀವಿ. ತುಂಬ ಅಂದ್ರೆ ತುಂಬ ಮಳೆ ಬಂದಿತ್ತು, ಗಿಜಿ ಗಿಜಿ ಆಗಿತ್ತು ಎಲ್ಲನೂ. ಹಾಗೆ ನೋಡ್ರಿ, ಇವ್ರಿಗೆ ಕರೆಸ್ಬಿಟ್ಟು ಡ್ಯಾನ್ಸು ಹಾಡು ಇವೆಲ್ಲನೂ ಪ್ರೋಗ್ರಾಮ್ ಇಟ್ಕೊಂಡಿದ್ರೆ. ಈ ಕಡೆ ಮಾತುಕತೆಯನ್ನು ನಡೆದಿತ್ತು ಫ್ರೆಂಡ್ಸ. ಇಲ್ಲೆಲ್ಲ ಸ್ಟೇಜಿನ ಮೇಲೆ ತುಂಬ ಜನ ಫ್ರೆಂಡ್ಸ್ ಸರ್ಕಲ್ಲು ಅವರೆಲ್ಲನೂ ಬಂದಿದ್ರಲ್ಲ ಫ್ರೆಂಡ್ಸ್. ಹಾಗಾಗಿ ಅವ್ರಿಗೂ ಕೂಡ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ ಸ್ಟೇಜಿನ ಬಲ್ಲಿ ಕುಂತವ್ರಿಗೆಲ್ಲರಿಗೂ ಕೂಡ. ಹಾಗೆ ಅಮ್ಮನಿಗೂ ಕೊಟ್ಟರು, ಹಾಗೆ ನನಗೂ ಕೂಡ ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ಹಾಗೆ ನಾನು ಅವ್ರಿಗೆ ಹಚ್ಚುತ್ತಾ ಇದ್ದೆ ಅರಿಶಿನ ಕುಂಕುಮ. ತುಂಬ ಜನ ಬಂದಿತ್ತು ಫ್ರೆಂಡ್ಸ್. ಒಂದು ಮದುವೆ ಕಾರ್ಯಕ್ರಮನೇ ಅನ್ಬೋದು, ಎಂಗೇಜ್ಮೆಂಟನ್ನು ಆಗ್ಬೋದು, ಇಲ್ಲ ಮದುವೆನೇ ಅನ್ಕೋಬೋದು. ಅಷ್ಟೊಂದು ಚೆನ್ನಾಗಿ ಫಂಕ್ಷನ್ ಮಾಡಿದ್ರೆ. ಇಲ್ಲೆಲ್ಲನೂ ಗಂಡು ಮಕ್ಕಳು ಕುಂತಾರ ನೋಡ್ರಿ. ಹೆಣ್ಣಿನ ಕಡೆ ಮತ್ತು ಗಂಡಿನ ಕಡೆ ಎರಡು ಕುಂತು ಇಬ್ಬರು ಕುಂತ್ಬಿಟ್ಟು ಮಾತುಕತೆ ಆಡಕತ್ತಾರ್ರಿ. ಏನು ಹಾಕೊಳ್ಳೋದು ತಗೊಳ್ಳೋದು ಏನಿರುತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಸ್ಟೇಜ್ ಈ ಥರ ಇತ್ತು ನೋಡಿ. ಮಾತುಕತೆ, ಮದುವೆ ಮಾತುಕತೆ ಸ್ಟೇಜ್ ಫ್ರೆಂಡ್ಸ. ಎಲ್ಲರೂ ತಲೆ ಕರ್ಚೀಫ್ ಹಾಕೊಂಡು ಮಾತುಕತೆ ನಡ್ದ ನೋಡಿ ಫ್ರೆಂಡ್ಸ್. ಎಲ್ಲರೂ ಹೆಣ್ಮಕ್ಳು ಈ ಕಡೆ ಕುಂತಾರ್ರಿ. ಕೆಲವೊಂದು ಫ್ರೆಂಡ್ಸ್ ಅವರು ಈ ಕಡೆ ಕುಂತಾರ್ರಿ ಗಂಡು ಮಕ್ಕಳು. ಫೋಟೋ ಶೂಟು ಮತ್ತು ವಿಡಿಯೋ ಮತ್ತು ಫೋಟೋಗಳನ್ನು ಮಾಡ್ತಾಯಿದ್ರು. ಈಗ ಅಮ್ಮನೂ ಕೂಡ ಮದುಮಗ ಅಂತಾರೆ. ಈಗ ಹುಡುಗನ ಕಡೆ ಫಸ್ಟ್ ಟೈಮ್ ಅವರಿಗೆ ಡ್ರೆಸ್ ತೊಗೊಂಡು ಹೊಲಿಸ್ಬೇಕಂತ ಹೇಳಿದ್ರೆ ಆಗ ಅಮ್ಮ ಹಿಡ್ಕೊಂಡು ನಿಂತಿದ್ರು ನೋಡ್ರಿ. ಇಲ್ಲೇನು ಮಾತಾಡ್ತಾ ನಿಂತಾನಲ್ರಿ ಹುಡುಗ, ಇವರೇ ನೋಡ್ರಿ ಹುಡುಗಿಗೆ ತಗೊಂಡಿರೋದು, ಈ ಹುಡುಗನೇ ಅದಾನ್ರಿ.
ಬರಬೇಕಾದ್ರೆ ಊಟ ಮಾಡು ಅಂತಂದರೆ ಹಾಗೆ ಬಂದಿದ್ದನು ಅವನು. ದಾರಿಯಲ್ಲಿ ಬರಬೇಕಾದ್ರೆ ಒಂದು ಸ್ವಲ್ಪ ಪೇರುಕಾಯಿ ತಿಂದ್ಕೊಂಡು ಬಂದಿದ್ವಿ. ಈಗ ನಾವು ಎಲ್ಲನೂ ಇಲ್ಲಿ ಹಿಂದ್ಗಡೆ ಕುಂತು ವಿಡಿಯೋ ಮಾಡ್ತಾಯಿದ್ದೆ ನಾನು. ಅವನಿಗೆ ಸಿಕ್ಕಾಪಟ್ಟೆ ಹಸಿವಾಗಿತ್ತು. ಬೆಳಗ್ಗೆ ಕೂಡ ಊಟ ಮಾಡಿ ಬರಲಿಲ್ಲ. ಊಟ ಮಾಡಂದ್ರೂ ಹಾಗೆ ಬಂದಿದ್ದಾನೆ. ಹಾಗೆ ಸ್ವಲ್ಪ ಅವನಿಗೆ ಹೊರಗಡೆ ಗಾಡಿ ಒಳಗೆ ಬಂದಾಗ ಒಂದು ಸ್ವಲ್ಪ ತಲೆನೋವು ಆಗ್ತದೆ ಅನ್ನಕತ್ತಿದ್ದ ಅವನು. ಎಷ್ಟೊಂದು ಜನ ಬಂದಾರ ನೋಡಿ ಫ್ರೆಂಡ್ಸ್. ತುಂಬ ಜನಕ್ಕೆ ಇನ್ವೈಟ್ ಮಾಡಿದರು. ಅವ್ರ ಮೇಡಮ್ ಅವರು ಮತ್ತು ಅವರು ಮನೆಯವರು, ಮಗನೂ ಕೂಡ ಕೆಲಸ ಮಾಡ್ತಾರಲ್ಲ ಫ್ರೆಂಡ್ಸ್, ಹಂಗಾಗ್ಬಿಟ್ಟು ಅವ್ರ ಕಡೆಯಿಂದ ತುಂಬ ಜನನೇ ಬಂದಿದ್ದರು. ಇವಾಗ ನೋಡಿರಿ, ಈಗ ಗಂಡಿನ ಕಡೆ ಮತ್ತು ಅವರು ಫ್ರೆಂಡ್ಸು ಮತ್ತು ಹೆಣ್ಣಿನ ಕಡೆ ಇದ್ದವ್ರಿಗೆ ಎಲ್ಲರಿಗೂ ಕೂಡ ಟೊಪ್ಪಿಗೆ ಟವೆಲ್ಲು ಶಾಸ್ತ್ರ ಮಾಡಕತ್ತಿದ್ರು. ಮತ್ತು ಹೆಣ್ಮಕ್ಳಿಗೂ ಕೂಡ ಸೀರೆ ಮಾಡ್ತಾರೆ. ಗಂಡು ಮಕ್ಳಿಗೆ ಟೊಪ್ಪಿಗೆ ಟವೆಲ್, ಹೆಣ್ಮಕ್ಳಿಗೆ ಸೀರೆ ಕುಬ್ಸ ಕೊಡ್ತಾರೆ. ಹಂಗಾಗಿ ಇಲ್ಲಿ ಹೆಣ್ಮಕ್ಳಿಗೂ ಕೂಡ ಮಾಡ್ತಾಯಿದ್ರು. ಈ ಕಡೆ ಒಂದು ಸೈಡ್ ಗಂಡು ಮಕ್ಳಿಗೆ, ಒಂದು ಸೈಡ್ ಹೆಣ್ಮಕ್ಳಿಗೆ ಟೊಪ್ಪಿಗೆ ಟವೆಲ್ ಕಾರ್ಯಕ್ರಮ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ರತಿಯೊಬ್ಬರಿಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೀವು ಕೂಡ ನಿಮ್ಮಲ್ಲಿಯೂ ಕೂಡ ಯಾವ ಥರ ಮಾಡ್ತೀರ ಅನ್ನೋದು ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಅದು ಎಲ್ಲನೂ ಮುಗಿಸ್ಕೊಂಡು ಊಟ ಮಾಡೋಕೆ ಬಂದೀವಿ ನೋಡಿ ಫ್ರೆಂಡ್ಸ. ಊಟ ಮಾಡ್ತಾಯಿದ್ದೆ, ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಆ ಕಡೆ ಅಮ್ಮ ಅವರು ಕುಂತಿದ್ರು, ಊಟ ಮಾಡ್ತಾಯಿದ್ರು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.